Chikmagalur ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಲ್ದೂರಿನ ಉಮೇಶ್ ದೇವರಹಳ್ಳಿಯವರು ಆಯ್ಕೆಯಾಗಿದ್ದಾರೆ. ರಾಜ್ಯ ಸರ್ಕಾರದ ಆದೇಶದಂತೆ ಮಂಗಳೂರು ವಿದ್ಯುತ್ ಸರಬರಾಜು ನಿಗಮಕ್ಕೆ ರೈತ ಪ್ರತಿನಿಧಿಯಾಗಿ ನಿಯೋಜನೆಗೊಂಡಿದ್ದಾರೆ. ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಉಮೇಶ್ ದೇವರಹಳ್ಳಿ ಅವರು ಮಾತನಾಡಿ, ನನ್ನನ್ನು ಕಿಸಾನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹಾಗೂ ಮೂಡಿಗೆರೆ ಶಾಸಕರಾದ ನಯನ ಮೋಟಮ್ಮ ಹಾಗೂ ಜನರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ನನ್ನ ಅಧಿಕಾರ ಅವಧಿಯಲ್ಲಿ ಜನರಿಗೆ ಉತ್ತಮ ಸೇವೆ ನೀಡಲು ಶ್ರಮವಹಿಸುತ್ತೇನೆ ಎಂದು ಹೇಳಿದ್ದಾರೆ.
ಈ ಜಿಲ್ಲೆಯಲ್ಲಿ ಏನು ರೈತರ ಪರ ಮತ್ತು ಸಾಮಾನ್ಯ ಜನರ ಪರ ಇದು ಏನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಬಡವರ ಪರ ಆದೇಶ ಮಾಡಿರುವಂಥ ಎಲ್ಲ ಇದರಲ್ಲೂ ಕೂಡ ನಾವು ಈಗ ಭಾಗಿಯಾಗಿದ್ದೀವಿ. ಇವತ್ತು ಜನರಿಗೆ ಕೆಲವೊಂದಷ್ಟು ಅನ್ಯಾಯದಲ್ಲಿ ಕೂಡ ಕೆಲವೊಂದಷ್ಟು ಸಮಸ್ಯೆಗಳನ್ನ ಸ್ಪಂದಿಸಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗಿದೆ. ಹಂಗಾಗಿರೋದ್ರಿಂದ ನಾವು ಏನು ಈ ಜಿಲ್ಲೆಯ ಏನು ಸಾಮಾನ್ಯ ಜನರು ಇವತ್ತು ಕಾಂಗ್ರೆಸ್ ಸರ್ಕಾರನ 5ಕ್ಕೆ 5 ಇವತ್ತು ಗೆಲ್ಲಿಸ್ಕೊಟ್ಟಿದ್ದಾರೆ. ಅದೇ ಹೊತ್ತಿನಲ್ಲಿ ನಾನು ಈ ಕಾಂಗ್ರೆಸ್ ಪಾರ್ಟಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಾನು ಸಾಮಾನ್ಯ ಒಬ್ಬ ವ್ಯಕ್ತಿಯಾದ ಇವತ್ತು ಒಳ್ಳೆ ಸ್ಥಾನಮಾನ ಕೊಟ್ಟು ನನ್ನ ಇವತ್ತು ಮುಂದೆ ಬೆಳೆಸಲಿಕ್ಕೆ ಈ ಕ್ಷೇತ್ರದ ನಮ್ಮ ಕ್ಷೇತ್ರದ ಶಾಸಕರಾದಂಥ ನಯನ ಮೋಟಮ್ಮರು ಕೂಡ ನನಗೆ ಭಾಳ ಸಹಕಾರದಿಂದ ನನ್ನ ಬೆಳೆಸಲಿಕ್ಕೆ ನನಗೆ ಇವತ್ತು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಈಗ ಚಿರಋಣಿಯಾಗಿರ್ತೀನಿ. ಹಾಗೂ ಏನು ನಮ್ಮ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರು ಮತ್ತು ಹೋಬಳಿ ಅಧ್ಯಕ್ಷರು ಮತ್ತು ಎಲ್ಲ ಜನರು ಇವತ್ತು ನನಗೆ ಏನು ಇವತ್ತು ಸರ್ಕಾರದ ಆದೇಶದಂತೆ ಒಂದು ನಿಗಮ ಮಂಡಳಿ ಕೊಟ್ಟಿದ್ದಾರೆ. ಒಂದು ಏನು ಮಂಗಳೂರು ವಿದ್ಯುತ್ ಮೆಸ್ಕಾಂ ಸಂಬಂಧಪಟ್ಟಂಥ ಒಂದು ನಿಗಮ ಮಂಡಳಿ ಕೊಟ್ಟಿದ್ದಾರೆ. ಆ ನಿಗಮ ಮಂಡಳಿಯಲ್ಲಿ ನನ್ನ ರೈತ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡೋದ್ರಿಂದ ಏನು ಮೆಸ್ಕಾಂ ಒಳಗೆ ನನಗೆ ತುಂಬ ಒಳ್ಳೆ ಅವಕಾಶ ಸಿಕ್ಕಿದೆ ಜನರನ್ನ ಕೆಲಸ ಮಾಡೋಕ್ಕೆ ಮತ್ತು ಎಲ್ಲ ಥರದ ಜನರ ಅನುಕೂಲಕ್ಕೆ ವಾಗಿ ಕೆಲಸ ಮಾಡಿ. ಯಾಕೆಂದರೆ ಹಳ್ಳಿಯಲ್ಲಿ ಸಾಮಾನ್ಯ ಜನರ ಇವತ್ತು ಏನು ಕೇಳಲಿಕ್ಕೆ ಬಯಸಿದ್ದಾರೆ ಅಂದರೆ ಇವತ್ತು ಕರೆಂಟು, ನೀರು, ಬೆಳಕು. ಇವತ್ತು ಬೆಳಕು ನಾವು ಜನರಿಗೆ ಸರಿಯಾದ ರೀತಿಯಲ್ಲಿ ಅನುಕೂಲ ಮಾಡಿ ಕೊಡಬೇಕಾಗ್ತದೆ. ಯಾಕೆ ಹಂಗಾಗಿರೋದ್ರಿಂದ ಇವತ್ತು ಕೆಲವು ಅಧಿಕಾರಿಗಳು ಇವತ್ತು ಕೆಲವು ಊರಿನಲ್ಲಿ ಸಮಸ್ಯೆ ಇದ್ದರೂ ಕೂಡ ಸ್ಪಂದಿಸ್ತಿದ್ದಂಥದ್ದು ಒಂದು ವ್ಯವಸ್ಥೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಶುರುವಾಗಿದೆ. ಹಾಗಾಗಿರೋದ್ರಿಂದ ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮ್ಮ MLA ನೇತೃತ್ವದಲ್ಲಿ, ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮನ್ನೊಂದು ಕಮಿಟಿಗೆ ಆಯ್ಕೆ ಮಾಡಿದ್ದಾರೆ. ಈ ಕಮಿಟಿಗೆ ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೆ ಒಂದು ಧನ್ಯವಾದ ಹೇಳ್ತೀನಿ.
ದೇವರಹಳ್ಳಿ ಉಮೇಶ್ ಅವರು ಎಲ್ಲ ಚಿರಪರಿಚಿತವಂಥ ವ್ಯಕ್ತಿ. ಇಡೀ ಜಿಲ್ಲೆ ಒಳಗಡೆ ಫಸ್ಟು ಪ್ರಾರಂಭದಿಂದ ಇವರು ದಲಿತ ಸಂಘಟನೆ ಹೋರಾಟದಲ್ಲಿ ಇವರು ಬಂದಂಥವರು.
ಬಿ ರುದ್ರಯ್ಯನವರು ಇದ್ಕೊಂಡು ಹಲವಾರು ಜನಪರವಾದ ಹೋರಾಟಗಳನ್ನು ಭೂಮಿ ವಿಚಾರದಲ್ಲಿ ಇರ್ಬೋದು, ಮತ್ತೊಂದು ದೌರ್ಜನ್ಯ ನಡೆದಾಗಲೂ ಕೂಡ ಇವರು ಜಾತ್ಯತೀತವಾಗಿ ಹೋರಾಟ ಮಾಡಿದಂಥ ವ್ಯಕ್ತಿ. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಜೊತೆಗೆ ನಮ್ಮ ಕ್ಷೇತ್ರದ MLA ಆಗಿರ್ತಕ್ಕ ಶ್ರೀಮತಿ ನಯನ ಮೋಟಮ್ಮನವರ ಒಂದು ನೇತೃತ್ವದಲ್ಲಿ ಇವರಿಗೆ ಒಂದು ನಾಮಿನಿಯನ್ನು ಮಾಡಿದ್ದಾರೆ. ಆ ನಾಮಿನಿ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಸೂಟೇಬಲ್ ಆಗಿದೆ. ಯಾಕಂತೇಳಿದ್ರೆ ಜನಗಳ ನಾಡಿ ಮಿಡಿತ, ರೈತರ ನಾಡಿ ಮಿಡಿತ ಅವ್ರಿಗೆ ಗೊತ್ತಿರೋದ್ರಿಂದ ಏನು ಮೆಸ್ಕಾಂನಲ್ಲಿ ಅವರಿಗೆ ಒಂದು ನಾಮಿನಿ ಮಾಡೋದ್ರಿಂದ ಅವರಿಗೆ ಒಳ್ಳೆಯದಾಗಲಿ. ಮತ್ತು ಈ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಅವರು ದುಡಿದಿದ್ದಾರೆ. ನಯನ ಮೋಟಮ್ಮನವ್ರ ಗೆಲುವಿಗೆ ಇವರು ಕೂಡ ಕಾರ್ಯಕರ್ತರಾಗಿದ್ದರು. ಅದಕ್ಕೋಸ್ಕರ ಅವ್ರು ಕೊಟ್ಟಿರೋಂಥ ಒಳ್ಳೆಯ ಒಂದು ಹುದ್ದೆನ ಅವರು ಸರಿಯಾಗಿ ಬಳಸ್ಕೊಳ್ತಾರೆ ಅಂತೇಳಿ ಅವರಿಗೆ ನಮ್ಮೆಲ್ಲ ಕಾಂಗ್ರೆಸ್ ಒಂದು ಸಮಿತಿಯ ಪರವಾಗಿ ಕೂಡ ಮತ್ತು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಆದಂಥ ಉಮೇಶ್ ದೇವರಹಳ್ಳಿ ಅವರಿಗೆ ಈ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ನಯನ ಮೋಟಮ್ಮನವರು ಒಂದು ಜವಾಬ್ದಾರಿ ಸ್ಥಾನವನ್ನು ನಮ್ಮ ಉಮೇಶ್ರವರಿಗೆ ನೀಡಿರ್ತಾರೆ. ಉಮೇಶ್ರವರು ಕೂಡ ಹಲವಾರು ಹೋರಾಟಗಳಲ್ಲಿ ಪಾಲುದಾರರಾಗಿರ್ತಾರೆ. ಅವರು ತುಂಬ ವರ್ಷಗಳಿಂದ ಅವರು ಬಡ ಜನರ ಪರ, ದಲಿತರ ಪರ, ದೀನ ದಲಿತರ ಪರ ಅವರು ಹೋರಾಟವನ್ನು ಮಾಡಿಕೊಂಡು ಈಗ ಕಿಸಾನ್ ಕಾಂಗ್ರೆಸ್ನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಇದ್ದು, ಮತ್ತು ಈ ಕ್ಷೇತ್ರದ ಈಗೇನು ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ನಿಗಮಕ್ಕೆ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತೇನೆ.